ಐದನೇ ದಿನಕ್ಕೆ ಕಾಲಿಟ್ಟ ಧರಣಿ, ಕಾಡಾ ಅಧ್ಯಕ್ಷ ಹಸನಸಾಬ ದೊಟ್ಟಿಹಾಳ ಭೇಟಿ. ಕುಷ್ಟಗಿ ತಾಲೂಕಿನ ದೊಟ್ಟಿಹಾಳ ಗ್ರಾಮದಲ್ಲಿ ನಡೆದ ದೊಟ್ಟಿಹಾಳ ಕಂದಾಯ ಹೋಬಳಿ ವಿಸ್ತರಣಾ ಕೇಂದ್ರವನ್ನು ಮಾಡುವಂತೆ ಒತ್ತಾಯಿಸಿ ನಡೆದ ಅಹೋರಾತ್ರಿ ಧರಣಿಯು ಶಾಸಕರು, ಜಿಲ್ಲಾ ಮಟ್ಟದ ಅಧಿಕಾರಿಗಳು ಬಾರದ ಹಿನ್ನೆಲೆಯಲ್ಲಿ ಐದನೇ ದಿನಕ್ಕೆ ಕಾಲಿಟ್ಟಿದೆ. ಕಾಡಾ ನಿಗಮ ಅಧ್ಯಕ್ಷ ಹಸನಸಾಬ ದೊಟ್ಟಿಹಾಳ ಧರಣಿ ನಡೆದ ಸ್ಥಳಕ್ಕೆ ಭೇಟಿ ನೀಡಿ ಮಾತನಾಡಿದ ಅವರು, ದೊಟ್ಟಿಹಾಳ ಗ್ರಾಮವು ದೊಡ್ಡ ಗ್ರಾಮವಾಗಿದ್ದು ಹೋಬಳಿಯಾದರೆ ಇಲ್ಲಿಯ ಜನರಿಗೆ ಅನುಕೂಲವಾಗಲಿದೆ. ಈ ಹೋರಾಟವನ್ನು ಸ್ಥಳೀಯ ಮಟ್ಟವಾಗಿ ಮಾಡಿದರೆ ಸಾಲುವುದಿಲ್ಲ. ರಾಜಕಾರಣಿಗಳ ಜೊತೆಯಲ್ಲಿ ಬೆಂಗಳೂರು ಮಟ್ಟದಲ್ಲಿ ಅಧಿಕಾರಿಗಳ ಪತ್ರ ವ್ಯವಹಾರದೊಂದಿಗೆ ಹೋರಾಟವನ್ನು ಮಾಡಬೇಕಿದೆ. ಒಂದು ನಿಯೋಗ ರಚನೆ ಮಾಡಿಕೊಂಡು ಬೆಂಗಳೂರಿಗೆ ತೆರಳುವ ಮೂಲಕ ಹೋಬಳಿ ಹೋರಾಟವನ್ನು ಯಶಸ್ವಿಯತ್ತ ಮಾಡಬೇಕೆಂದು ಹೋರಾಟಕ್ಕೆ ನನ್ನ ಸಹಕಾರ ಬೆಂಬಲವಿರುತ್ತದೆ ಎಂದು ತಿಳಿಸಿದರು. ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಕೆ ಮಹೇಶ ಭೇಟಿ ನೀಡಿದ ಅವರು ಮಾತನಾಡಿ, ದೊಟ್ಟಿಹಾಳ ಗ್ರಾಮ ಹೋಬಳಿಯಾಗುವುದಕ್ಕೆ ಎಲ್ಲ ಅರ್ಹತೆಗಳನ್ನು ಹೊಂದಿದ್ದು, ದೊಟ್ಟಿಹಾಳ ಹಾಗೂ ಸುತ್ತಮುತ್ತಲಿನ ಜನರು ಒಗ್ಗಟ್ಟಾಗಿ ನಿಂತು ಹೋರಾಟವನ್ನು ಮಾಡಬೇಕಿದೆ. ಪಕ್ಷಾತೀತ ಮತ್ತು ಜಾತ್ಯತೀತವಾಗಿ ಹೋರಾಟ ಮಾಡುವ ಮೂಲಕ ಹೋಬಳಿ ಮಾಡುವಲ್ಲಿ ಶ್ರಮಿಸೋಣ. ಶಾಸಕ ದೊಡ್ಡನಗೌಡ ಪಾಟೀಲ ಅವರು ಅಧಿವೇಶನದಲ್ಲಿ ಇರುವ ಕಾರಣ ಅವರಿಗೆ ಇಲ್ಲಿ ಬರುವುದು ಆಗಿಲ್ಲ. ಆದ ಕಾರಣ ಆಗಸ್ಟ್ ಹದಿನೈದರಂದು ಬೆಳಿಗ್ಗೆ ಧರಣಿ ಸ್ಥಳಕ್ಕೆ ಭೇಟಿ ನೀಡಿ ಬೇಡಿಕೆಯನ್ನು ಆಲಿಸುವ ಮೂಲಕ ಮನವಿ ಸ್ವೀಕರಿಸಲಿದ್ದಾರೆ. ಈಗಾಗಲೇ ದೊಟ್ಟಿಹಾಳ ಹೋಬಳಿಯ ಕುರಿತು ಕಳೆದ ವರ್ಷ ಅಧಿವೇಶನದಲ್ಲಿ ಮಾತನಾಡಿದ್ದು, ಪ್ರಸ್ತಾವನೆಯು ಇರಲಾರದ ಕಾರಣ ನೆನೆಗುಂದಿಗೆ ಬಿದ್ದಿದೆ. ಆದರೆ ಯಲಬುರ್ಗಾ ತಾಲೂಕಿನ ಬೇವೂರಿನಂತೆ ದೊಟ್ಟಿಹಾಳವನ್ನು ಸಹಿತ ಹೋಬಳಿ ವಿಸ್ತರಣಾ ಕೇಂದ್ರವನ್ನು ಮಾಡುವಂತೆ ಸರ್ಕಾರಕ್ಕೆ ಒತ್ತಾಯಿಸಲಾಗುತ್ತದೆ ಎಂದು ತಿಳಿಸಿದ ಅವರು, ಈ ಹೋರಾಟಕ್ಕೆ ನಮ್ಮ ಬಿಜೆಪಿ ಪಕ್ಷದ ವತಿಯಿಂದ ಸಂಪೂರ್ಣವಾದ ಬೆಂಬಲವನ್ನು ಕೊಡಲಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ಬಿಜೆಪಿ ಮಂಡಳ ಅಧ್ಯಕ್ಷ ಮಹಾಂತೇಶ ಬಾದಾಮಿ, ಹೋರಾಟ ಸಮಿತಿ ಅಧ್ಯಕ್ಷ ಶ್ರೀನಿವಾಸ ಕಂಟ್ಲಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಹೇಶ ಕಾಳಕಿ, ಲಾಡಸಾಬ ಕೊಳ್ಳಿ, ಹನುಮಂತರಾವ ದೇಸಾಯಿ, ಶೇಖಪ್ಪ ದೊಡ್ಡಮನಿ, ಕರಿಯಪ್ಪ ಪೂಜಾರ, ಬಸವರಾಜ ಗಾಣಿಗೇರ, ಕಿರಣಜ್ಯೋತಿ, ದೇವರಾಜ ಕಟ್ಟಿಮನಿ, ಯಂಕಪ್ಪ ಚೌಹಾಣ, ಪರಶುರಾಮ ಮಂಜೂರು, ಮೈಬೂಬ್ ಬಂದೇನವಜ, ಯಮನೂರ ಹೆಸರೂರು ಸೇರಿದಂತೆ ಅನೇಕರು ಇದ್ದರು.